Friends, welcome back to Kalavathi Kumar's kitchen. ಶನಿವಾರ ಗಣೇಶನ ಹಬ್ಬ ಇರೋದ್ರಿಂದ ಗಣೇಶನಿಗೆ ಪ್ರಿಯವಾದ ನಾನು ಕರಿಕಡುಬು ಅಥವಾ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿಗೆ ಸುಮಾರು ನಾನು 1.5 ಕಪ್ ಆಗಷ್ಟು ನಾನು ಈ ಮೆಜರ್ಮೆಂಟ್ ಕಪ್ಪಲ್ಲಿ 1.5 ಕಪ್ ಆಗಷ್ಟು ನಾನು ಒಣ ಕೊಬ್ಬರಿನ ತುರಿದ್ಬಿಟ್ಟು ಒಂದು 4 ಏಲಕ್ಕಿ ಹಾಕ್ಕೊಂಡು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಮೆಜರ್ಮೆಂಟಲ್ಲಿ ನಾನು 1 ಕಪ್ ಆಗಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ನುಣ್ಣಗೆ ನಾನು ಜಜ್ಜಿಟ್ಕೊಂಡಿದ್ದೀನಿ. ಅರ್ಧ ಕಪ್ ಆಗಷ್ಟು ನಮಗೆ ಹುರ್ಗಡ್ಲೆ ಬೇಕಾಗುತ್ತೆ. 1 ಸ್ಪೂನ್ ಗಸಗಸೆ, 1 ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ಮತ್ತು ಒಂದು 5-6 ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 7-8 ಗೋಡಂಬಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ದ್ರಾಕ್ಷಿ ಬೇಕಾಗುತ್ತೆ ಕರಿಯೋದಕ್ಕೆ ಎಣ್ಣೆ. ಮತ್ತು ಒಂದು 2 ಸ್ಪೂನ್ ಆಗಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದು ನಾವು ಒಳಗಡೆ ಸ್ಟೆಪ್ಪಿಗೆ ಕರ್ಜಿಕಾಯಿ ಒಳಗಡೆ ತುಂಬೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಮತ್ತು ಕರ್ಜಿಕಾಯಿ ಮೇಲೆ ನಮಗೆ ಸ್ಟೆಪ್ಪಿಂಗ್ ಮೇಲೆ ಇದು ಮಾಡೋದಕ್ಕೆ ಬಂದು ಸುಮಾರು ನಾನು ಮೈದಾ ಹಿಟ್ಟು ತೊಗೊಂಡಿಲ್ಲ, 2 ಕಪ್ ಆಗಷ್ಟು ನಾನು ಇದೇ ಮೆಜರ್ಮೆಂಟ್ ಕಪ್ಪಲ್ಲಿ 2 ಕಪ್ ಆಗಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗಷ್ಟು ನಾನು ಚಿರೋಟಿ ರವೆನ ನೆನೆಸಿಟ್ಟಿದ್ದೀನಿ. ಯಾಕೆ ನಾವು ಇನ್ಸ್ಟೆಂಟಾಗಿ ಹಂಗೆ ಕಲಸಿ ನಾವು ಕರ್ಜಿಕಾಯಿ ಮಾಡ್ಬೋದು, ನೆನೆಯೋದೇ ಅವಶ್ಯಕತೆ ಏನಿಲ್ಲ. ಮತ್ತು ಕ್ರಿಸ್ಪಿಯಾಗಿ ಬರೋದಕ್ಕೆ ನಾನು 1 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ನಮಗೆ ಕ್ರಿಸ್ಪಿ ಬರುತ್ತೆ, ಬೇಗ ಮೆತ್ತಗಾಗಲ್ಲ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಒಂದು ವಾರ ಇಟ್ಟರು ಏನೂ ಆಗಲ್ಲ. ಅದರಿಂದ ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಈಗ ಮೊದಲು ನಾವು ಮೋದಕ ಒಳಗಡೆ ಸ್ಟಫಿಂಗ್ಗೆ ಫಸ್ಟ್ ಇದೆಲ್ಲ ನಾವು ಒಣಕೊಬ್ಬರಿ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿಗೆ ಒಂದು ಫ್ಯಾನ್ ಇಟ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಪ್ಯಾನ್ ಸ್ವಲ್ಪ ಕಾಯಿಲಿ 1 ಸ್ಪೂನ್ ಆಗಷ್ಟು ನಾನು ತುಪ್ಪ ತೊಗೊತಾ ಇದ್ದೀನಿ. ಸ್ವಲ್ಪ ದ್ರಾಕ್ಷಿ ಗೋಡಂಬಿನೆಲ್ಲ ನಾವು ಸ್ವಲ್ಪ ಫ್ರೈ ತುಪ್ಪದಲ್ಲಿ ಕೊಬ್ಬರಿ ಎಲ್ಲ ನಾವು ಸ್ವಲ್ಪ ಫ್ರೈ ಮಾಡೋದ್ರಿಂದ ಅದರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ದ್ರಾಕ್ಷಿ ಗೋಡಂಬಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಅದರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಗಿನ್ನ ಯಾವತ್ತು ನಾವು ಗಣೇಶನಿಗೆ ಬೆಲ್ಲ ಯೂಸ್ ಮಾಡಿ ಮೋದಕ ಮಾಡೋದು ತುಂಬ ಒಳ್ಳೆಯದು. ಅದರಿಂದ ನಾವು ಸ್ವಲ್ಪ ಇದೆಲ್ಲ ತುಪ್ಪದಲ್ಲಿ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೊಬೋದು. ಇದು ಮೆಜರ್ಮೆಂಟ್ ನಮಗೆ ಕರೆಕ್ಟಾಗಿರುತ್ತೆ. ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಾವು ಏಲಕ್ಕಿ ಮತ್ತು ಒಣಕೊಬ್ಬರಿನ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾನು ತುಪ್ಪದಲ್ಲಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ ನೀಟಾಗಿ. ನೋಡಿ, ಈ ಥರ ನಾವು ಹುರಿದಷ್ಟು ತುಪ್ಪದಲ್ಲಿ ಅರೋಮ ತುಂಬ ಚೆನ್ನಾಗಿರುತ್ತೆ. ನೀಟಾಗಿ ನಾವು ತುಪ್ಪ ನೀವು ಇನ್ನೂ ಸ್ವಲ್ಪ ಬೇಕು ಅಂದ್ರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ, ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಕು. ಸ್ವಲ್ಪ ಇದು ಕೊಬ್ಬರಿನ ಸ್ವಲ್ಪ ಸ್ವಲ್ಪ ಬಿಸಿ ಇರೋದ್ರಿಂದ ಒಂಚೂರು ಆರಕ್ಕೆ ನಾವು ಬಿಡೋಣ. ಫ್ರೆಂಡ್ಸ್, ದ್ರಾಕ್ಷಿ ಗೋಡಂಬಿ ಮತ್ತು ನಾನು ಬಾದಾಮಿ ಮತ್ತು ಒಣ ಕೊಬ್ಬರಿ ಏಲಕ್ಕಿ ಇಷ್ಟು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿ ಹುರಿದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಒಂದು ಬೌಲ್ಗೆ ನಾವು ಇದು ಸೇರಿಸ್ಕೊಳ್ಳೋಣ.
ಇದನ್ನು ನಾವು ಮಿಕ್ಸ್ ಮಾಡಿ ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ನೀವು ಯಾವಾಗ ಬೇಕು ಆವಾಗ ಇನ್ಸ್ಟೆಂಟಾಗಿ ಮಾಡ್ಕೊಂಬೋದು ಬೇಕಾದ್ರೆ ನೀವು. ಇವಾಗ ಇದಕ್ಕೆ ನಾನು ಗಸಗಸೆ, ಏಲಕ್ಕಿ, ಗಸಗಸೆ ಮತ್ತು ಎಳ್ಳನ್ನು ಸೇರಿಸ್ತಾ ಇದ್ದೀನಿ ಒಂದೊಂದು ಸ್ಪೂನು. ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಡ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಇದಕ್ಕೆ ಒಂದು 1/4 ಟೀ ಸ್ಪೂನ್ ಆಗಷ್ಟು ನಾನು ಉಪ್ಪು, ಯಾವತ್ತಷ್ಟು ರುಚಿಗೆ ಉಪ್ಪು ಸ್ವಲ್ಪ ಸೇರಿಸ್ಬೇಕು ಅಂತಾರೆ, ಅದರಿಂದ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಹುರ್ಗಡ್ಲೆ ಪುಡಿ ಒಂದು ಅರ್ಧ ಕಪ್ಪು. ಇದೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತು ಬೆಲ್ಲ ಚೆನ್ನಾಗಿ ನಾವು ಉಂಡೆ ಇಲ್ದಿರ ಚೆನ್ನಾಗಿ ನಾವು ಈ ಥರ ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ನಾವು ಈ ಥರ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಏನಾನ ಇದ್ದರೆ ಸ್ವಲ್ಪ ನಾವು ಕೈಯಲ್ಲೇ ಸ್ವಲ್ಪ ನಾವು ಆ ಉಂಡೆನ ಒಡ್ಕೊಬೇಕಾಗುತ್ತೆ. ಬೆಲ್ಲದ ಇದು ನೀಟಾಗಿ ಮಿಕ್ಸ್ ಆಗುತ್ತೆ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಿಕ್ಸ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಬೋದಿಲ್ಲ, ಈಚೆ ಇಟ್ಕೊಂಡ್ರೆ ಏನೂ ಆಗಲ್ಲ. ಯಾವಾಗ ಬೇಕಾವ ನೀವು ಕರ್ಜಿಕಾಯಿ ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಇಷ್ಟೇ ಫ್ರೆಂಡ್ಸ್, ಇದು ಕರ್ಜಿಕಾಯಿ ಒಳಗಡೆ ನಮಗೆ ಸ್ಟಫಿಂಗು ಇಷ್ಟು ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಕೆಲವರು ಸಹ ಕಡಲೆಕಾಯಿ ಬೀಜ ಸೇರಿಸ್ತಾರೆ, ನಾನು ಕಡಲೆಕಾಯಿ ಬೀಜ ಸೇರಿಸಲ್ಲ. ರೆಡಿಯಾಗಿದೆ. ಇವಾಗ ನಾವು ಗೋಧಿ ಹಿಟ್ಟಲ್ಲಿ ಮೇಲಿಂದು ಇದು ಒಳಗಡೆ ಸ್ಟಫಿಂಗ್ ರೆಡಿಯಾಗಿದೆ. ಕಣಕ ನಾವು ಕಲಿಸ್ಕೊಳ್ಳೋಣ. ಈಗ ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೀಟಾಗಿ. ನೋಡಿ, ರೆಡಿಯಾಗಿದೆ ಇದು. ಒಂದು ಅಗಲವಾದ ಬಟ್ಲು ತೊಗೊಂಡು ನೋಡಿ, ನಾನು 2 ಕಪ್ ಆಗಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟು ತೊಗೊಬೋದು, ಏನು ತೊಂದರೆ ಇಲ್ಲ. ನೋಡಿ, ಇದಕ್ಕೆ ಒಂದು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಫಸ್ಟ್ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ, ಈ ಥರ ನಮಗೆ ಪ್ರೆಸ್ ಮಾಡಿ ಉಂಡೆ ಕಟ್ಟಕ್ಕೆ ಬರಬೇಕು. ಇವಾಗ ನಾನು ಚಿರೋಟಿ ರವೆ ನೀವು ಡೈರೆಕ್ಟು ಹಾಕೊಬೋದು. ಡೈರೆಕ್ಟ್ ಹಾಕೊಂಡು ಏನಾಗುತ್ತೆ ಅಂದರೆ ಒಂದು 10 ನಿಮಿಷ 10 ನಿಮಿಷ ನೆನೆಗೆ ಬಿಡಬೇಕು. ಅದರಿಂದ ನಾನು ಸ್ವಲ್ಪ ನೀರು ಹಾಕಿ ನಾನು ನೆನೆಸಿಟ್ಕೊಂಡಿದ್ದೆ ಒಂದು 2 ಸ್ಪೂನ್ ಆಗಷ್ಟು. ನಾನು ನೀವು ಡೈರೆಕ್ಟಾಗಿ ಮಾಡ್ಕೊಬೋದು, ಏನು ನೆನೆಯೋದೇನು ಬೇಡ. ಮತ್ತು ಅಕ್ಕಿ ಹಿಟ್ಟು ಕ್ರಿಸ್ಪಿನೆಸ್ಗೆ 1 ಸ್ಪೂನ್ ಆಗಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಇನ್ನೊಂದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಬೇಕಾಗುತ್ತೆ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಚಿರೋಟಿ ರವೆ ನೆನೆಸಿರೋದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಕಲಿಸ್ಕೊಳ್ಳೋಣ ಗಟ್ಟಿಯಾಗಿ. ಸ್ವಲ್ಪ ಚಪಾತಿ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ಗಟ್ಟಿಗಿದ್ರೆ ನಮಗೆ ಸಾಕಾಗುತ್ತೆ ನೀಟಾಗಿ. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ನಾವು ಕಲಿಸ್ಕೊಂಡ್ರೆ ಸಾಕು. ನೀವು ಬೇಕು ಅಂದ್ರೆ ಒಂದು 5 ನಿಮಿಷ ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟಿಡ್ಬೋದು, ಇಲ್ಲ ನೀವು ಹಂಗೇನೆ ತಕ್ಷಣನೇ ಮಾಡ್ಬೋದು, ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಈ ಇದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ನೋಡಿ ಈ ಥರ ಇವಾಗ ನಾನು ತಕ್ಷಣನೇ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ, ನೆನೆಗೇನು ಬಿಡಲ್ಲ. ಇಷ್ಟಾದರೆ ನಮಗೆ ಈ ಅದಕ್ಕಿದ್ರೆ ಸಾಕಾಗುತ್ತೆ.
ಫ್ರೆಂಡ್ಸ್, ಎಣ್ಣೆ ಒಂದು ಕಪ್ ತೊಗೊಂಡಿದ್ದೀನಿ, ಸುಮಾರು ಒಂದು ಕಾಲು ಲೀಟ್ರ್ ಆಗಷ್ಟಿದೆ. ಇದನ್ನು ಸ್ವಲ್ಪ ನಾವು ಕಾಯಕ್ಕೆ ಬಿಟ್ಬಿಡೋಣ, ಸ್ವಲ್ಪ ಕಾಯ್ಕೊಂಡ್ಲಿ. ಇವಾಗ ನಾವು ಇದರಲ್ಲಿ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಳೋಣ. ಸ್ವಲ್ಪ ನಾನು ಉಪ್ಪು ಸೇರಿಸಿದ್ದೀನಿ, ಒಂದು ಅರ್ಧ ಸ್ಪೂನ್, ಅದು ಸ್ಕಿಪ್ ಆಗಿದೆ, ನೀವು ಸೇರಿಸ್ಕೊಳ್ಳಿ. ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು, ಚಿಕ್ಕದಂದ್ರೆ ಚಿಕ್ಕದು, ದೊಡ್ಡದಂದ್ರೆ ಫಸ್ಟ್ ಉಂಡೆ ಮಾಡ್ಕೊಂಬಿಡಿ. ಈ ಥರ ತಗೊಂಡು ನಿಮ್ಮ ಸೈಜ್ ಎಷ್ಟು ಬೇಕಷ್ಟು ನೀವು ತಗೊಳ್ಳಿ. ನೋಡಿ, ಈ ಥರ ತಗೊಂಡು ಒಳಗಡೆ ಸ್ಟಫಿಂಗ್ ಮಾಡ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಳ್ಳಿ. ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ. ಸ್ವಲ್ಪ ನೀವು ಈ ಥರ ಒದ್ದೆ ಕೈ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀವು ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನಾನು ಈ ಥರ ಮಾಡ್ಕೊಬೋದು. ಇದೊಂದು ಮೆಥಡ್ ಆಗಿದೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ನಾನು ಮಾಡಿದ್ದೀನಿ ಈ ಥರದ್ದು ಕರ್ಜಿಕಾಯಿ ಮೋಲ್ಡರ್ ಬರುತ್ತಲ್ಲ, ಸ್ವಲ್ಪ ತುಪ್ಪ ಸವರ್ಕೊಂಡು ನೀವು ನೋಡಿ ಈ ಥರ ಎಲ್ಲೂ ಅಂಟ್ಕೊಳಲ್ಲ, ಅದಕ್ಕೆ ತುಪ್ಪ ಸವರ್ತಾ ಇದ್ದೀನಿ. ಒಳಗಡೆ ನಾವು ಸ್ಟಫಿಂಗು ಹಾಕೋಣ. ನಿಮ್ಗೆ ಯಾವ ಮೆಥಡಲ್ಲಿ ಬೇಕು ಆ ಮೆಥಡಲ್ಲಿ ಮಾಡ್ಕೊಬೋದು. ನೋಡಿ, ಈ ಥರ ಬಂದಿದೆ ನೋಡಿ, ಈ ಥರ ರೆಡಿಯಾಗಿದೆ. ನಾನು ಮಾಡಿಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ ನೋಡಿ, ಎಣ್ಣೆಯಲ್ಲಿ ನಾನು ಬಿಡ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀಟಾಗಿ ಅದೇ ಮೇಲ್ ಬರುತ್ತೆ ನೋಡಿ ನೀಟಾಗಿ. ಉರಿ ಜಾಸ್ತಿ ಬೇಡ, ಮೀಡಿಯಂ ಫ್ಲೇಮಲ್ಲೇ ನಾವು ಮಾಡ್ಕೋಣ. ನೋಡಿ, ನೀವು ಗೋಧಿ ಹಿಟ್ಟು ಬೇಡ ಅಂದರೆ ಮೈದಾ ಹಿಟ್ಟಲ್ಲಿ ಮಾಡ್ಕೊಬೋದು. ನಾನು ಗೋಧಿ ಹಿಟ್ಟು ಯೂಸ್ ಮಾಡಿದ್ದೀನಿ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಗಣೇಶನ ಮುಂದೆ ಇಡೋದಕ್ಕೆ ಸರಾಗುತ್ತೆ. ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ನಾವು ಕರ್ಜಿಕಾಯಿನ ನಾವು ಕರ್ಕೊಬೇಕಾಗುತ್ತೆ. ನೋಡಿ, ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೆ ನಮಗೆ ಸಾಕು. ನೋಡಿ, ಒಂದು ಟಿಶ್ಯೂ ಪೇಪರ್ ಒಂದು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಕರ್ಜಿಕಾಯಿಗಳನ್ನ ನಾನು ಇದೇ ಥರನೇ ಕರ್ಕೊತೀನಿ. ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ನಿಮಗೆ ನೋಡಿ, ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಆದರೆ ಇನ್ನೂ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ಸತಿ ಗಣೇಶನ ಹಬ್ಬಕ್ಕೆ ಈ ಥರ ಈ ಮೆಥಡಲ್ಲಿ ನೀವು ಮಾಡ್ಬೋದು. ಹೇಗಿತ್ತಂತ ಒಂದ್ಸತಿ ಮಾಡಿ ಟ್ರೈ ಮಾಡಿ ಕಮೆಂಟ್ ಹಾಕಿ. Thank you friends.